ಅರಣ್ಯ ಇಲಾಖೆ ವಿರುದ್ಧ ರೈತ ಸಂಘಟನೆ ವತಿಯಿಂದ ಪ್ರತಿಭಟನೆ ನಡೆಸಲಾಗುತ್ತಿದೆ. ಬಗರ್ ಹುಕುಂ ಸಾಗುವಳಿ ಸಕ್ರಮಕ್ಕಾಗಿ ಅರಣ್ಯ ಇಂಡೀಕರಣ ರದ್ದತಿಗಾಗಿ ಒತ್ತಾಯಿಸಿ ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ಪಟ್ಟಣದ ತಾಲೂಕು ಕಚೇರಿ ಮುಂದೆ ಒಂದು ಪ್ರತಿಭಟನೆ ನಡೆಸಲಾಗುತ್ತಿದೆ. ಪಿ ನಂಬರ್ ದುರಸ್ತಿಗಾಗಿ, ಮನೆ ನಿವೇಶನಗಳ ಹಂಚಿಕೆಗಾಗಿ ಭೂ ಸಂತ್ರಸ್ತರಿಂದ ಮತ್ತು ನಿವೇಶನ ರಹಿತರಿಂದ ಸರ್ಕಾರಕ್ಕೆ ಒತ್ತಾಯ ಮಾಡಲಾಗುತ್ತಿದ್ದು, ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ಒಂದು ಪ್ರತಿಭಟನೆ ನಡೆಸಲಾಗುತ್ತಿದೆ. ಮಂಜೂರಾತಿ ಸಮಿತಿಗಳ ಮೂಲಕ ಸರ್ಕಾರಿ ಗೋಮಾಳ, ಸರ್ಕಾರಿ ಖರಾಬ್ ಜಮೀನು, ಬಂಜರು ಭೂಮಿಗಳನ್ನು ರೈತರಿಗೆ ನೀಡಲಾಗಿದೆ. ರೈತರಿಗೆ ಐದಾರು ದಶಕಗಳ ಹಿಂದೆಯೇ ಸರ್ಕಾರ ಮಂಜೂರಾತಿ ಸಮಿತಿಗಳ ಮೂಲಕ ವಿತರಿಸಲಾಗಿದ್ದ ಭೂಮಿ ಇನ್ನು ಅರಣ್ಯಾಭಿವೃದ್ಧಿ ಹೆಸರಿನಲ್ಲಿ ಕೃಷಿ ಭೂಮಿಯನ್ನ ಬಲವಂತವಾಗಿ ಕಿತ್ತುಕೊಳ್ಳಲು ರೈತರನ್ನ ಒಕ್ಕಲೆಬ್ಬಿಸುವ ಸ್ಥಿತಿಗೆ ಬಂದಿದ್ದಾರೆ. ಭೂ ಕಾಯ್ದೆಗಳಿಗೆ ತಿದ್ದುಪಡಿಗಳನ್ನು ತಂದು ಕಾರ್ಪೊರೇಟ್ ಕಂಪನಿಗಳಿಗೆ ಧಾರೆ ಎರಿತಿದ್ದಾರೆ. ರಾತ್ರೋರಾತ್ರಿ ರೈತರ ಹಕ್ಕು ದಾಖಲೆ ತೆಗೆಯುವ ಮೂಲಕ ಅರಣ್ಯದ ಹೆಸರಿನಲ್ಲಿ ಇಂಡೀಕರಿಸಲಾಗಿದೆ. ಹೀಗಾಗಿ ಕೂಡಲೇ ಬಗರ್ ಹುಕುಂ ಸಾಗುವಳಿ ಸಕ್ರಮ ಮಾಡಬೇಕು ಹಾಗೂ ಅರಣ್ಯ ಇಂಡೀಕರಣ ರದ್ದು ಮಾಡಬೇಕು ಅಂತ ಒತ್ತಾಯಿಸಿ ಒಂದು ಪ್ರತಿಭಟನೆಯನ್ನ ನಡೆಸಲಾಗ್ತಿದೆ.
ಮಾಧ್ಯಮದ ಮುಖಾಂತರ ಇವತ್ತು ಕರ್ನಾಟಕ ಸರ್ಕಾರಕ್ಕೆ ಕರ್ನಾಟಕ ಪ್ರಾಂತ ರೈತ ಸಂಘದ ನೇತೃತ್ವದಲ್ಲಿ ನಮ್ಮ ರೈತರಿಂದ ಒಂದು ಮನವಿಯನ್ನ ಮಾಡ್ತಾ ಇದ್ದೀವಿ. ಈಗಾಗಲೇ form number fifty, fifty three, fifty seven ಅರ್ಜಿಗಳನ್ನ ನಮ್ಮ ರೈತರು ಹಾಕೊಂಡಿದ್ದಾರೆ. ಅದನ್ನ ಈ ಕೂಡಲೇ ಇತ್ಯರ್ಥ ಮಾಡಬೇಕು, ಎಲ್ಲ ರೈತರಿಗೂ ಸಾಗುವಳಿ ಚೀಟಿಗಳನ್ನ ನೀಡಬೇಕು. ಎರಡನೇದು, ನೂರಾರು ವರ್ಷಗಳಿಂದ ರೈತರ ಹತ್ರ ಜಮೀನಿದೆ, ಪಾಣಿ ಇದೆ, ಅದು ಪಿ ನಂಬರು ಅಂತ ಬರ್ತಾ ಇದೆ. ಅದನ್ನ ಈ ಕೂಡಲೇ ಪೌಡಿ ಮಾಡಿ ಹೊಸ ನಂಬರನ್ನ ನೀಡಬೇಕು. ಈಗ ಎರಡ್ ಸಾವಿರದ ಇಪ್ಪತ್ತ್ ಒಂದರಲ್ಲಿ ರೈತರ ಹೆಸರನ್ನ ತೆಗೆದು ಅರಣ್ಯ ಇಲಾಖೆ ಅಂತೇಳಿ ನಮೂದು ಮಾಡಿದ್ದಾರೆ ಇದೇ ತಾಲೂಕು ಕಚೇರಿಯಲ್ಲಿ. ಅದನ್ನ ರದ್ದು ಮಾಡಿ ಈ ಕೂಡಲೇ ರೈತರ ಹೆಸರನ್ನ ಪಹಣಿಗಳಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು. ಇನ್ನು ಇವೆಲ್ಲ ದಾಖಲೆಗಳಿದ್ರೂ ಕೂಡ ನಮ್ಮ ಅರಣ್ಯ ಇಲಾಖೆಯವರು ಇವತ್ತು ಇಪ್ಪತ್ತ ಐದು ಸಾವಿರ ಎಕರೆ ಭೂಮಿಯನ್ನ ತೊಂಬತ್ತು ಆರು ಗ್ರಾಮಗಳಿಗೆ ಸಂಬಂಧಪಟ್ಟಿರ್ತಕ್ಕಂಥ ನೂರ ಎಂಬತ್ತಾರು ಸರ್ವೆ ನಂಬರ್ಗಳಲ್ಲಿ ಎಲ್ಲ ರೈತರನ್ನು ಕೂಡ ಇವತ್ತು ಒಕ್ಕಲೆಬ್ಬಿಸಿ ಮಾವಿನ ಮರಗಳನ್ನು ಧ್ವಂಸ ಮಾಡಿದ್ದಾರೆ, ತರಕಾರಿ ಬೆಳೆಗಳನ್ನ ಸರ್ವನಾಶ ಮಾಡಿದ್ದಾರೆ. ಇಂಥ ಒಬ್ಬ ಅಯೋಗ್ಯ ಅಧಿಕಾರಿ, ಅರಣ್ಯ ಅಧಿಕಾರಿ ಆಗಿರ್ತಕ್ಕಂಥ ಮಿಸ್ಟರ್ ಏಡುಕೊಂಡಲ ಮೇಲೆ ಕ್ರಿಮಿನಲ್ ಕೇಸನ್ನ ಹಾಕಬೇಕು, ಮತ್ತೆ ರೈತರಿಗೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗದಿರ ನಮ್ಮ ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಕೊಡಬೇಕು ಅಂತೇಳಿ ಕರ್ನಾಟಕ ಸರ್ಕಾರಕ್ಕೆ ಮನವಿ ಮಾಡ್ತಾ ಇದ್ದೇವೆ. ಈಗ ರಾಜ್ಯಾದ್ಯಂತ ನಮ್ಮ ರೈತರಿಂದ ಈ ವಿಚಾರವಾಗಿ ಬಗರಕಂ ಸಾಗುವಳಿ ಸಕ್ರಮ, ಅರಣ್ಯ ಇಲಾಖೆಯವರ ದೌರ್ಜನ್ಯ, ಪಿ ನಂಬರ್ ಸಮಸ್ಯೆ ಪರಿಹಾರಕ್ಕಾಗಿ ರಾಜ್ಯಾದ್ಯಂತ ಈ ಹೋರಾಟವನ್ನ ಕೈಗೆತ್ತಿಕೊಂಡಿದ್ದೇವೆ. ಈ ಹೋರಾಟ ಮುಂದುವರಿಯುತ್ತೆ. ಈ ಸಂದರ್ಭದಲ್ಲಿ ನಾವು ರಾಜ್ಯ ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಈ ಸಮಸ್ಯೆಗಳನ್ನ ಈ ಕೂಡಲೇ ಮುಖ್ಯಮಂತ್ರಿಗಳು, ಕಂದಾಯ ಮಂತ್ರಿಗಳು, ಅರಣ್ಯ ಇಲಾಖೆಯವರು ಮೂರು ಜನ ಸೇರಿ ಪರಿಹಾರ ಮಾಡಬೇಕು. ಇಲ್ಲ ಅಂತಂದ್ರೆ ಮುಂದಿನ ತಿಂಗಳು ಅಂದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ನಾವು ರಾ- ವಿಧಾನಸೌಧ ಮುತ್ತಿಗೆ ಹಾಕ್ಲಿಕ್ಕೆ ನಮ್ಮ ರೈತರು ಎಲ್ಲರೂ ಸೇರಿ ನಾವು ಒಂದಾಗಿ ಬರ್ತಾ ಇದ್ದೀವಿ. ಅದಕ್ಕೆ ನೀವು ದಾರಿ ಮಾಡಿಕೊಡ್ತೀರಾ ಅಥವಾ ರೈತರ ಸಮಸ್ಯೆಯನ್ನ ಪರಿಹಾರ ಮಾಡ್ತೀರಾ, ಆ ಅರಣ್ಯ ಇಲಾಖೆಯವರ ದೌರ್ಜನ್ಯವನ್ನ ನಿಲ್ಲಿಸ್ತೀರಾ ಅಂತೇಳಿ ಮಾನ್ಯ ಮುಖ್ಯಮಂತ್ರಿಗಳಿಗೆ ಕೇಳ್ತಾ ಇದ್ದೀವಿ.